Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕಿಚ್ಚನ ಪಂಚಾಯಿತಿಯಲ್ಲಿ ಸರ್ಪ್ರೈಸ್ ಆಗಿ ಫೈನಲಿಸ್ಟ್ ಆದ ಮಾಳು ಸ್ಪಂದನ ವಿರುದ್ಧ ಸಿಡಿದೆದ್ರ ದೃವಂತ್. ಮೇಕಪ್ ಮಾಡಿಕೊಂಡು ಸುಮ್ಮನೆ ಓಡಾಡ್ಕೊಂಡಿರೋದಲ್ಲ ಅಂತ ಸ್ಪಂದನಾಗೆ ಗದರಿದ ದೃವಂತ್. ದೃವಂತ್ ಮಾತಿಗೆ ಬೆಚ್ಚಿ ಬಿದ್ದ ಸ್ಪಂದನ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ ಅಂದ್ರೆ ನಾನು ಹಿಂಗೇ ಇರ್ತೀನಿ ಅಂತ ಅವಾಜ್ ಹಾಕಿದ್ಯಾಕೆ? ಇಷ್ಟು ದಿನ ಸ್ಪರ್ಧಿಗಳ ಜೊತೆ ಮಾತಿಗೆ ಇಳಿಯದ ಮಾಳು ಧ್ರುವಂತ್ಗೆ ದೆವ್ವ ಬಿಡಿಸ್ತಾರ? ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ಬನ್ನಿ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 12 ಆರಂಭ ಆಗೋಕ್ಕಿಂತ ಪೂರ್ವದಲ್ಲೇ ಸುದೀಪ್ ಅವರು ಒಂದಷ್ಟು ಪ್ರೋಮೋಗಳಲ್ಲಿ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಂಡಿರ್ತಾರಪ್ಪ. ಏನಂತಂತಂದ್ರೆ, ಇಷ್ಟು ದಿನಗಳ ಕಾಲ ನಡೆದಿರುವಂತಹ 11 ಸೀಸನ್ಗಳೇ ಬೇರೆ, ಆ 11 ಸೀಸನ್ಗಳಿಗಿಂತ 12ನೇ ಸೀಸನ್ ಲೆಕ್ಕಾನೇ ಬೇರೆ ಆಗಿರುತ್ತೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಸಾಕ್ಷಿನೇ ಈ ಎರಡನೇ ವಾರ ಮಾಳು ಮತ್ತು ಸ್ಪಂದನ ಫೈನಲಿಸ್ಟ್ ಆಗಿತ್ತು. ಅದಕ್ಕೆ ಸಾಕ್ಷಿನೇ ಸರ್ಪ್ರೈಸ್ ಆಗಿ ಕಿಚ್ಚನ ಪಂಚಾಯಿತಿಯಲ್ಲಿ ಮಾಳು ಮತ್ತು ಸ್ಪಂದನ ಫೈನಲಿಸ್ಟ್ ಆಗಿತ್ತು. ಈ ಜೋಡಿ ಫೈನಲಿಸ್ಟ್ ಆಗಿದ್ದಕ್ಕೆ ಅದೆಷ್ಟು ಜನ ಉರ್ಕೊಂಡ್ರೋ, ಅದೆಷ್ಟು ಜನ ಹರಸಿ ಹಾರೈಸಿದ್ರೋ ಗೊತ್ತಿಲ್ಲ. ಉಳಿದ ಸ್ಪರ್ಧಿಗಳು ನಾವು ಮೈಕೈ ಪರ್ಚಾಡ್ಕೊಂಡು ಕೂಗಾಡ್ತಾ ಹಾರಾಡ್ತಾ, ನಾನು ರಾಜಮಾತೆ, ನಾನು ರಾಜ ರಾಕ್ಷಸ, ನಾನು ಯುವರಾಣಿ, ನಾನು ಯುವರಾಜ, ಹೀಗೆ ಒಂದಷ್ಟು ಪಟ್ಟಗಳನ್ನ ಕಟ್ಕೊಂಡು ಅವ್ರದೇ ಆದಂಥ ಶೈಲಿಯಲ್ಲಿ ಆಟ ಆಡಕ್ಕೆ ಅಖಾಡಕ್ಕೆ ಇಳಿದ್ರು. ಆದ್ರೆ ಇವ್ರು ಯಾರಿಗೂ ಸಿಗದಂತಹ ಭಾಗ್ಯ ಈಗ ಮಾಳು ಮತ್ತೆ ಸ್ಪಂದನ ಅವ್ರಿಗೆ ಸರ್ಪ್ರೈಸ್ ಆಗಿ ಈ ಫೈನಲಿಸ್ಟ್ ಭಾಗ್ಯ ಸಿಕ್ಕಿದೆಯಲ್ಲ. ಸೊ ಹೀಗಾಗಿ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಆ ಭಾಗ್ಯ ನಮಗ್ ಸಿಗ್ಲಿಲ್ವೇ ಅಂತ ಹೇಳಿ ಇವರ ವಿರುದ್ಧ ಮೂಗ್ಮುರಿತಾ ಇದ್ದಾರೆ. ಒಂದಷ್ಟು ಜನ ನ್ಯಾಯಯುತವಾಗಿಯೇ ಮಾಳುಗೆ ಸಿಕ್ಕಿದ್ದೇ ಒಳ್ಳೇದಾಯ್ತು ಅಂತಿದ್ದಾರೆ. ಯಾಕಂತಂದ್ರೆ ನಿಮಗೊತ್ತು, ಮೊದಲ ಫೈನಲಿಸ್ಟ್ ಆಗಿ ಸುದಿ ಆಯ್ಕೆ ಆಗ್ಬೇಕು ಅಂತಂದ್ರೆ ಕಾರಣ ಯಾರು ಹೇಳಿ? ಮಾಳು. ಮಾಳು ಅವತ್ತು ಆಟವನ್ನ ತುಂಬಾ ಯುಕ್ತಿಯಿಂದ ಮತ್ತೆ ಶಕ್ತಿಯಿಂದ ಚತುರತೆಯಿಂದ ಆಟ ಆಡಿರೋ ಕಾರಣಕ್ಕಾಗಿಯೇ ಇವತ್ತು ಸುದೀಪ್ ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿತ್ತು. ಸೊ ಹಾಗಾಗಿ ಸುದೀಪ್ ಫೈನಲಿಸ್ಟ್ ಆಗ್ಬೇಕು ಅಂತಂದ್ರೆ ಮಾಳು ಕಾರಣ. ಮಾಳು ಆಟ ಆಡದೇ ಇದ್ದಿದ್ರೆ ಸುದಿ ಇವತ್ತು ಅವರು ಕೂಡ ಈ ಒಂದು ಫೈನಲಿಸ್ಟ್ ರೌಂಡ್ ಅಲ್ಲಿ ಇರ್ತಿರ್ಲಿಲ್ಲ. ಒಟ್ಟಿನಲ್ಲಿ ಮಾಳು ಶ್ರಮಕ್ಕೆ ಸಿಕ್ಕಂತಹ ಪ್ರತಿಫಲ ಇದು ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ. ಅದೇನೋ ಗೊತ್ತಿಲ್ಲ, ನಿನ್ನೆ ನೋಡಿ ಮಾಳು ಮತ್ತೆ ಸ್ಪಂದನ ಅವರು ನಾಮಿನೇಟ್ ಆಗಿದ್ರಲ್ಲ, ಕೊನೆಯದಾಗಿ ಅವರೇ ಇರೋ ಕಾರಣಕ್ಕಾಗಿ ಅವರೇ ಮನೆಯಿಂದ ಹೊರಗಡೆ ಹೋಗ್ಬಿಡ್ತಾರೇನೋ ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಅಚ್ಚರಿಯ ವಿಚಾರ ಮತ್ತೆ ಕೆಲವೊಂದಷ್ಟು ವಿಚಾರಗಳು ಕೂಡ ಲೀಕ್ ಆಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಮಾಳು ಮತ್ತು ಸ್ಪಂದನಾನೇ ಫೈನಲಿಸ್ಟ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ. ಅದು ಹೆಂಗ್ ಸಾಧ್ಯ ಅಂತ ಹೇಳಿ ಎಲ್ಲರೂ ಕೂಡ ಈ ನಿನ್ನೆಯ ಎಪಿಸೋಡ್ ಅನ್ನ ಕಾದು ಕೂತ್ಕೊಂಡು ನೋಡಿದ್ರು. ಅದರಂತೆಯೇ ಸರ್ಪ್ರೈಸ್ ಅನ್ನ ಕಿಚ್ಚ ಸುದೀಪ್ ಅವರು ಮಾಳು ಮತ್ತು ಸ್ಪಂದನ ಕೊಟ್ಬಿಟ್ರು. ಹಾಗಾಗಿಯೇ ಅವರು ಫೈನಲಿಸ್ಟ್ ಆಗಿರೋ ಕಾರಣಕ್ಕಾಗಿ ಈಗ ಮನೆ ಮಂದಿ ಫುಲ್ ಉರ್ಕೊಂಡ್ಬಿಟ್ಟಿದ್ದಾರೆ. ಹೌದು, ಬಿಗ್ ಬಾಸ್ ಹಂಚಿಕೊಂಡಿರುವಂತ ಇವತ್ತಿನ ಬೆಳಗಿನ ಪ್ರೋಮೋದಲ್ಲಿ ದೃವಂತ್ ಮಾಳು ಮತ್ತೆ ಸ್ಪಂದನ ವಿರುದ್ಧ ಸಿಡಿದಿದ್ದು ಗೊತ್ತಾಗ್ತಾ ಇದೆ.
ಯಾಕಂತಂದ್ರೆ ಇಷ್ಟು ದಿನ ನಾನು ಒಳ್ಳೆಯವನಾಗಿದ್ದು ಸಾಕು, ಒಳ್ಳೆಯವನಾದ್ರೆ ಮನೆಯಿಂದ ಹೊರ ಕಳಿಸ್ತಾರೆ, ಸೊ ಹೀಗಾಗಿ ನಾನು ಕೂಡ ರಂಪಾಟ ಮಾಡಲೇಬೇಕು ಅಂತ ಹೇಳಿ ಈಗ ಧ್ರುವಂತ್ ಅವರು ಮಾಳು ಸ್ಪಂದನ ವಿರುದ್ಧ ಜಗಳಕ್ಕಿಳಿತಾ ಇದ್ದಾರೆ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈಗ ಅವ್ರಿಗೆ ತಮ್ಮ ಕ್ಯಾರೆಕ್ಟರ್ ಏನು ಅನ್ನೋದು ಗೊತ್ತಾಗಿದೆ. ನೋಡಿ, ಅರಸ ಅಂತಂದ್ರೆ ಇವರೆಲ್ಲ ಒಂಟಿಗಳು ಅರಸ ಅರಸಿಗಳಲ್ವಾ? ಸೊ ಹೀಗಾಗಿ ಅರಸನಾಗಿರುವಂತಹ ಧ್ರುವಂತ್ ಅವರು ಈ ಮಾಳು ಸ್ಪಂದನಾಗಿ ಕೆಲಸ ಹೇಳ್ತಾರೆ. ಸೊ ಅದೇನು ಅನ್ನೋದು ಇಲ್ಲಿ ಮಾಳುಗೂ ಕೂಡ ಅಷ್ಟಾಗಿ ಗೊತ್ತಾಗೋದಿಲ್ಲ. ನೀವು ಗಮನಿಸ್ಬೋದು, ಅವ್ರು ಏನೋ ಒಂದು ಪ್ರಾಪರ್ಟಿನ ತಗೊಂಡ್ ಬಾ ಅಂತ ಹೇಳ್ತಾರೋ ಅಥವಾ ಎತ್ತಿಡಿ ಅಂತ ಹೇಳ್ತಾರೋ ಗೊತ್ತಿಲ್ಲ. ಅದರಲ್ಲಿ ಅಷ್ಟಾಗಿ ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ ಅವ್ರು ಏನು ಅವ್ರಿಗೆ ಕೆಲಸ ಕೊಡ್ತಾ ಇದ್ದಾರಂತ. ಒಟ್ಟಿನಲ್ಲಿ ಇಲ್ಲಿ ಅರಸನಾಗಿ ಕ್ಯಾರೆಕ್ಟರ್ನ ನಿಭಾಯಿಸ್ತಾ ಇರುವಂತ ಧ್ರುವಂತ್ ಇಲ್ಲಿ ಮಾಳುಗೆ ಒಂದು ಕೆಲಸ ಹೇಳ್ತಾರೆ. ಮಾಳು ಏನಂತಂದ್ರೆ ಕನ್ಫ್ಯೂಷನ್ ಆಗ್ತಾರೆ ಅವರು. ಸೊ ಹೀಗಾಗಿ ಇಲ್ಲಿ ಏನ್ ಮಾಡ್ತಾರೆ ಸ್ಪಂದನ ಅವರು, ಎಲ್ಲಿದೆ ಅಂತ ಇನ್ನೊಮ್ಮೆ ಹೇಳಿ ಅಂತ ಹೇಳ್ತಾರೆ. ಈಗ ನಾನು ಮಾಳುಗ್ ಹೇಳಿದ್ದೀನಿ, ಮಾಳುಗ್ ಅರ್ಥ ಆಗಿದೆ, ಮಾಳುನ ಹತ್ರ ಕೇಳಿಸ್ಕೊ ಅಂತ ಹೇಳ್ತಾರೆ. ಸೊ ಹಾಗಾಗಿ ಸ್ಪಂದನ ಅವರು ಇನ್ನೊಮ್ಮೆ ನನಗೆ ಹೇಳಿ, ಮಾಳು ಗೊತ್ತಾಗಿಲ್ಲ, ಇನ್ನೊಮ್ಮೆ ನನಗೆ ಹೇಳಿ ಅಂತ ಹೇಳ್ತಾಳೆ. ನಾನು ಇಬ್ರು ಸೇರಿ ಒಬ್ಬರೇ ನೀವು, ನೀವಿಬ್ರು ನನಗೊಬ್ಬರೇ ನೀವು, ನಾನು ಒಮ್ಮೆ ಹೇಳಿದ್ರೆ ಪದೇ ಪದೇ ಹೇಳೋದಿಲ್ಲ ಅಂತ ಹೇಳಿ ಆರ್ಡರ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಸ್ಪಂದನ ಅವ್ರು ಅದು ಹೆಂಗೆ ಇನ್ನೊಮ್ಮೆ ಹೇಳಿ ನೀವು ಅಂತ ಅವ್ರು ಕೇಳ್ತಾರೆ, ಅವ್ರು ಹೇಳೋದಿಲ್ಲ. ಸೊ ಅದಕ್ಕಾಗಿಯೇ ಆ ಒಂದು ಜಗಳ ತುಂಬ ಹತ್ತು ಉರಿಯೋ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ ತಪ್ಪಿಲ್ಲ. ಸೊ ನೀವು ಗಮನಿಸ್ಬೋದು. ನಂತರ ಜೋರು ಧ್ವನಿಯಿಂದ ಬಂದಿರುವಂತಹ ಇಲ್ಲಿ ಧ್ರುವಂತ್ ಮೇಕಪ್ ಮಾಡಿಕೊಂಡು ಓಡಾಡ್ಕೊಂಡಿರೋದಲ್ಲ ಇಲ್ಲಿ ಅಂತ ಹೇಳಿ, ಅಂದ್ರೆ ಇವರು ಮೇಕಪ್ ಮಾಡಿಕೊಂಡು ಓಡಾಡ್ತಾ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಈ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಇರ್ಕೊಂಡೇ ಇವರು ಫೈನಲಿಸ್ಟ್ ಆಗ್ಬಿಟ್ರು ಅನ್ನೋ ವಾದ ಈಗ ಇಲ್ಲಿ ಧ್ರುವಂತದು ಅನ್ನೋದು ಗೊತ್ತಾಗ್ತದೆ. ಒಟ್ಟಿನಲ್ಲಿ ಧ್ರುವಂತ್ ಅವರು ಮಾಳು ಮತ್ತೆ ಸ್ಪಂದನ ಅವರು ಫೈನಲಿಸ್ಟ್ ಆಗಿದ್ದೇನಿದೆಯಲ್ಲ, ಇದು ಸರಿಯಾಗಿ ಅವರು ಹೊಟ್ಟೆ ಉರ್ಕೊಂಡಿದ್ದಾರೆ ಅನ್ನೋದು ಮಾತ್ರ ಇಲ್ಲಿ ಗೊತ್ತಾಗ್ತಾ ಇದೆ. ಬಟ್ ಏನಂತಂದ್ರೆ ಇಲ್ಲಿ ಫೈನಲಿಸ್ಟ್ ಆಗೋ ಕ್ಯಾಂಡಿಡೇಟ್ ಅಲ್ಲಿ ಈಗ ಧ್ರುವಂತ್ ಆಗಲಿ ಧನುಷ್ ಆಗಲಿ ಇವರು ಕೂಡ ಟಫ್ ಕಾಂಪಿಟೇಟರೇ, ಮತ್ತೆ ಅವರು ಕೂಡ ಎಲಿಜಿಬಲ್ ಕ್ಯಾಂಡಿಡೇಟ್ಸು, ಅವರು ಕೂಡ ಫೈನಲಿಸ್ಟಿಗೆ ಬರಬೇಕಾಗಿತ್ತು. ಬಟ್ ಏನು ಮಾಡ್ತೀರಾ, ಅವ್ರು ಮಾಡ್ಕೊಂಡಿರುವಂಥ ಕರ್ಮ ಅಂತಂದ್ರೆ ತಪ್ಪಿಲ್ಲ. ಯಾಕಂತಂದ್ರೆ ಅಶ್ವಿನಿ ಅವ್ರಿಗೆ ಯಾಕೆ ಬಿಟ್ಕೊಟ್ರು ಅದು ಅವರೇ ಪ್ರಶ್ನೆ ಮಾಡ್ಕೋಬೇಕು. ಮತ್ತೆ ಅವತ್ತು mallamma ಅವ್ರಿಗೂ ಕೂಡ ಅವರು ಸಹಾನುಭೂತಿ ತೋರಿಸ್ಲಿಕ್ಕೆ ಹೋಗಿ ಅವತ್ತು ಸುದಿನ ಹೋಗಿ ಫೈನಲಿಸ್ಟ್ ಮಾಡಿಬಿಟ್ರು. ಸೊ ಹೀಗೆ ತಾವು ಮಾಡ್ಕೊಂಡಿರುವಂಥ ಎಡವಟ್ಟುಗಳು ಅದಕ್ಕೆ ಇವತ್ತು ಅವರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಅದರ ಹೊರತಾಗಿ ಇವತ್ತು ಜನಗಳು ವೋಟ್ ಮಾಡಿ ಅವರನ್ನ ಫೈನಲಿಸ್ಟ್ ಮಾಡಿದ್ದಾರೆ. ಸೊ ಇವ್ರು ಯಾಕೆ ಈ ರೀತಿಯಾಗಿ ಉರ್ಕೊಳ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಇನ್ನು ಮಾಳು ಮತ್ತು ಸ್ಪಂದನ ಅವರು ಮೂರನೇ ಫೈನಲಿಸ್ಟ್ ಆಗಿ ಈಗ ಆಯ್ಕೆ ಆಗಿದ್ದಾರೆ. ಇವರಿಗೆ ಇನ್ಯಾವ ಪವರ್ ಸಿಗುತ್ತೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ನಿಮಗೆ ಗೊತ್ತು, ಸುದಿಗೆ ರಾಕ್ಷಸನ ಮಾಡಿದ್ರು, ನಂತರ ashwinigowda ಅವರಿಗೆ ಈ ಕಳಪೆನ ಯಾರಿಗೆ ಕೊಡಬೇಕು, ಉತ್ತಮನ ಯಾರಿಗೆ ಕೊಡಬೇಕು ಅನ್ನೋ ಜವಾಬ್ದಾರಿನೂ ಕೂಡ ಕೊಟ್ಟಿದ್ರು. ಅಂದ್ರೆ ಹೊಸ ಪವರ್ ಕೊಟ್ಟಿದ್ರು. ಇಲ್ಲಿ ಮಾಳು ಸ್ಪಂದನಗೆ ಇನ್ಯಾವ ಪವರ್ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಆದ್ರೆ ಒಂದ್ ವೇಳೆ ಅವ್ರಿಗೆ ಏನಾದ್ರೂ ಒಂದು ದೊಡ್ಡ ಪವರ್ ಏನಾದ್ರೂ ಕೊಟ್ರೆ ಧ್ರುವಂತ್ ಗತಿ ಏನಾಗತ್ತೆ, ಧ್ರುವಂತ್ಗೆ ಯಾವ ರೀತಿಯಾಗಿ ದೆವ್ವ ಬಿಡಿಸ್ತಾರೆ ಮಾಳು ಸ್ಪಂದನ, ಕಾದ್ ನೋಡೋಣ. ಒಟ್ಟಿನಲ್ಲಿ ಒಂದಷ್ಟು ಜನ ಹೇಳ್ತಿದ್ದಾರೆ ನ್ಯಾಯಯುತವಾಗಿ ಮಾಳು ಮತ್ತೆ ಸ್ಪಂದನ ಅವರು ಫೈನಲಿಸ್ಟ್ ಆಗಿದ್ದು ಸರಿಯೇ ಇದೆ ಅಂತಿದ್ದಾರೆ. ಬಟ್ ಇನ್ನೊಂದು ನೀವು ಅರ್ಥ ಮಾಡ್ಕೊಳ್ಳಿ, ಮಾಳು ಅವರು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟ ನಂತರ ಹನುಮಂತ ಲಮಾಣಿಗೆ ಸಿಕ್ಕಂತ ಹೈಪು ಈ ಮಾಳುಗೆ ಸಿಕ್ಕೇ ಸಿಗತ್ತೆ ಅಂತ ಅಂದ್ಕೊಂಡಿದ್ರು. ಯಾಕಂತಂದ್ರೆ ಹನುಮಂತ ಲಮಾಣಿಯು ಕೂಡ ಒಬ್ಬ ಸಿಂಗರ್, ಅದರಲ್ಲೂ ಈ ಮಾಳು ನಿಪನಾಳ್ ಅವರು ಮೂಲ ಸಿಂಗರ್ ಆಗಿರೋ ಕಾರಣಕ್ಕಾಗಿ ಇವರಿಂದ ಇನ್ನಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು, ಇನ್ನೂ ಚೆನ್ನಾಗಿ ಇವರು ಹಾಡ್ತಾರೆ ಅನ್ನೋ ಕಾರಣಕ್ಕಾಗಿ. ಯಾಕಂತಂದ್ರೆ ಇವರ ಒಂದು ಸಾಂಗ್ ನಿಮಗೆ ಗೊತ್ತಿದೆ, ನಾ ಡ್ರೈವರ ನನ್ನ ಲವ್ವರ ಅನ್ನೋ ಆ ಸಾಂಗ್ ಏನಿದೆಯಲ್ಲ, 240 ಮಿಲಿಯನ್ ಅಷ್ಟು ವಿಡಿಯೋ ಅದು ರೀಚ್ ಆಗಿದೆ ಜನಗಳಿಗೆ. ಯಾವುದೇ ರಿಯಾಲಿಟಿ ಶೋಗೂ ಕೂಡ ಹೋಗದೆ ತನ್ನ ಒಂದು ರಿಯಲ್ ಟ್ಯಾಲೆಂಟ್ ಮೂಲಕ ಜನಗಳ ಮನಸ್ಸು ಕದ್ದಂತಹ ಮಾಳೂರು ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ನಂತರ ಒಂದೊಳ್ಳೆ ಹೈಪ್ ಸಿಕ್ಕೇ ಸಿಗುತ್ತೆ, ಮತ್ತೆ ಅವರಿಗೆ ಅಪಾರ ಪ್ರಮಾಣದ ಈ ಒಂದು ಅಭಿಮಾನಿಗಳು ಇದ್ದಾರೆ ಅಂತಲೂ ಕೂಡ ಜನ ಮಾತಾಡ್ತಾ ಇದ್ರು. ಸೊ ಆದ್ರೆ ಏನ್ ಮಾಡ್ತೀರಾ, ಈ ಬಿಗ್ ಬಾಸ್ ಮನೆ ಒಳಗಡೆ ಬಂದ ನಂತರ ಮಂದ ಆಗಿರುವಂತಹ ಮಾಳು ಅವರು ಹೆಚ್ಚಾಗಿ ಮಾತಾಡ್ತಾನೂ ಇರಲಿಲ್ಲ, ಮತ್ತೆ ಯಾರ ಜೊತೆಯೂ ಕೂಡ ಜಗಳಕ್ಕೂ ಬೀಳ್ತಾ ಇರಲಿಲ್ಲ. ಮಾಳು ಅವರು ಇದಕ್ಕೆ ಎಲಿಜಿಬಲ್ ಕ್ಯಾಂಡಿಡೇಟ್ ಅಲ್ಲ ಅನ್ನೋ ಒಂದು ವಾದಕ್ಕೂ ಕೂಡ ಬರ್ತಾ ಇದ್ರು. ಬಟ್ ಅವರು ಅದೇನು ಸುದಿಯವರಿಗೆ ಆಟ ಆಡಿ ಅವತ್ತೇನು ಗೆಲ್ಸಿದ್ರಲ್ಲ, ಸೊ ಅವತ್ತು ಅನ್ಕೊಂಡ್ರು ಮಾಳು ಆಟದಲ್ಲಿ ಚೆನ್ನಾಗಿದ್ದಾರೆ, ಆಟ ಆಡ್ತಾರೆ ಅವರು ಅಂತ ಹೇಳಿ. ಬಟ್ ಇನ್ನು ಆಟದಲ್ಲಿ ಅವ್ರು ಏನು ಅನ್ನೋದನ್ನು ಪ್ರೂವ್ ಮಾಡ್ಕೊಂಡಿದ್ದಾರೆ. ಇನ್ನು ಅಂತಂದ್ರೆ ಅವರಿಂದ ಜನ ಎಕ್ಸ್ಪೆಕ್ಟ್ ಮಾಡೋದೇ ಹಾಡುಗಳು. ಮನೆಯಲ್ಲಿ ಅವರು ಹಾಡು ಹೇಳ್ಕೊಳ್ತಾ ಇದ್ರೆ ಅದೊಂದು ನಾದಾನೇ ಬೇರೆ ಆಗಿರುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಹೀಗಾಗಿ ಅವರು ಹಾಡ್ತಾ ಇರಲಿ, ಹಾಡ್ತಾ ಹಾಡ್ತಾ ಜನಗಳ ಮನಸ್ಸಿಗೆ ಇನ್ನಷ್ಟು ಹತ್ತಿರ ಆಗಲಿ. ಒಟ್ಟಿನಲ್ಲಿ ಅವರು ಇವತ್ತು ಫೈನಲಿಸ್ಟ್ ಆಗಬೇಕು ಅಂತಂದ್ರೆ ಕಾರಣ ಏನು ಅಂತಂದ್ರೆ ಜನಗಳಿವತ್ತು ಹರಸಿ ಹಾರೈಸಿದ್ದಕ್ಕಾಗಿ, ಇಷ್ಟೊಂದು ಅವ್ರಿಗೆ ಓಟುಗಳು ಬಿದ್ದಿರೋ ಕಾರಣಕ್ಕಾಗಿ ಅವರಿವತ್ತು ಮೂರನೇ ಫೈನಲಿಸ್ಟ್ ಆಗಿದ್ದಾರೆ. ಹಂಗೆ ನೋಡಿದ್ರೆ ಅವರೇ ಮೊದಲ ಫೈನಲಿಸ್ಟ್ ಆಗಬೇಕಾಗಿತ್ತು, ಆದರೆ ಇವತ್ತು ಮೂರನೇ ಫೈನಲಿಸ್ಟ್ ಆಗಿದ್ದಾರೆ. ಇನ್ನೊಂದು ಕಡೆಗೆ ಫೈನಲಿಸ್ಟ್ ಆಗಿ ಆಯ್ಕೆ ಆಗಿರೋ ವಿಚಾರದಲ್ಲಿ ಮಾಳು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಮಾಳು ಜೊತೆಗೆ ಸ್ಪಂದನ ಅವರು ಕೂಡ ಫೈನಲಿಸ್ಟ್ ಆಗಿದ್ದಿದೆಯಲ್ಲ, ಕೆಲವೊಂದಷ್ಟು ಜನ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂತಂದ್ರೆ ಒಂದಷ್ಟು ಜನ ಹೇಳ್ತಾರೆ ಅದೇನು ಅಂತಂದ್ರೆ ಹೂವಿನ ಜೊತೆ ಗರಿಕೆಯು ಕೂಡ ದೇವರ ಪಾಲಾಯಿತು ಅನ್ನೋ ರೀತಿಯಾಗಿ ಮಾತಾಡ್ತಿದ್ದಾರೆ. ಸೊ ಅದು ಜನಗಳಿಗೆ ಬಿಟ್ಟಿರೋಂಥ ವಿಚಾರ. ನಿಮ್ಗೇನು ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳು ನಿನ್ನೆ ಕಿಚ್ಚ ಸುದೀಪ್ ಅವರು ಕೊಟ್ಟಂತಹ ಸರ್ಪ್ರೈಸ್ ನೋಡಿದ ನಂತರ ಇನ್ನು ಯಾವ ರೀತಿಯಾಗಿ ನಾವು ಆಟ ಆಡಿದ್ರೆ ಜನಗಳ ವಿಚಾರದಲ್ಲಿ ನಾವು ಹತ್ರ ಆಗ್ತೀವಿ, ಮನಸ್ಸಿಗೆ ಹತ್ರ ಆಗ್ತೀವಿ, ಹೆಂಗೆ ಆಟ ಆಡಬೇಕು, ಕಿರ್ಚ್ಬೇಕಾ, ಪರ್ಚಾಡ್ಕೊಳ್ಬೇಕಾ, ಅಥವಾ ಸೈಲೆಂಟಾಗೇ ಇರಬೇಕಾ, ಮೇಕಪ್ ಮಾಡ್ಕೊಂಡು ಓಡಾಡ್ಕೊಂಡು ಇರಬೇಕಾ, ಏನು ಮಾಡಿದರೆ ನಾವು ಹೈಲೈಟ್ ಆಗ್ತೀವಿ ಅನ್ನೋ ಕನ್ಫ್ಯೂಷನ್ನಲ್ಲಿದ್ದಾರೆ. ಇನ್ನೊಂದು ಕಡೆಗೆ ಜಾಹ್ನವಿ ಅವರು ಈಗ ಸರ್ಪ್ರೈಸ್ ಆಗಿ ಈಗ ಫೈನಲಿಸ್ಟ್ ಆಗಿರೋ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನು ಅವ್ರು ಇನ್ನು ಯಾವ ರೀತಿಯಾಗಿ ಕಾಂಟೆಂಟ್ನ ಕೊಡ್ತಾರೆ ಜನಗಳಿಗೆ, ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಮಾಳು ಮತ್ತೆ ಸ್ಪಂದನಾಗಿ ಸಿಕ್ಕಂತಹ ಫೈನಲಿಸ್ಟ್ ಈ ಒಂದು ಸರ್ಪ್ರೈಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.